ನಮಸ್ಕಾರ ವೀಕ್ಷಕರೇ, ಗೀತಾಂಜಲಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ರೇಷನ್ ಅಕ್ಕಿಯಲ್ಲಿ ಮೃದುವಾದ idli ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ನೋಡೋಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮೊದಲಿಗೆ ನಾಲ್ಕು ಗ್ಲಾಸ್ ರೇಷನ್ ಅಕ್ಕಿ ತಗೊತಾ ಇದ್ದೀನಿ. ಒಂದು ಗ್ಲಾಸು, ಎರಡು ಗ್ಲಾಸು, ಮೂರು ಗ್ಲಾಸು, ನಾಲ್ಕು ಗ್ಲಾಸು. ನೆಕ್ಸ್ಟು ಉದ್ದಿನಬೇಳೆ ತಗೊಳ್ಳೋಣ. ಒಂದು ಕಾಲು ಗ್ಲಾಸ್ ತಗೋಬೇಕು ಉದ್ದಿನ ಉದ್ದಿನಕಾಳು. ನೋಡಿ, ಈ ಥರ ದುಂಡು ಉದ್ದು ತಗೋಬೇಕು, ಚೆನ್ನಾಗಿ ಬರುತ್ತೆ. ಹಂಗಾದರೆ ಚಪಾಟೆ ಇರೋದನ್ನು ಹಾಕ್ಬೋದು, ಅದ್ರ ದುಂಡಗಿರೋದು ಚೆನ್ನಾಗಿ ಬರುತ್ತೆ. ಒಂದು ಕಾಲು ಗ್ಲಾಸ್ ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಚಮಚ ಮೆಂತ್ಯಕಾಳು ಹಾಕ್ಕೊತಾ ಇದ್ದೀನಿ. ಇವನ್ನೆಲ್ಲ ನೀಟಾಗಿ ತೊಳ್ಕೊಂಬರೋಣ ಇವಾಗ. ನೋಡಿ, ಈ ಥರ ನೀರು ಚೆನ್ನಾಗಿ ನೀರು ಕಾಣ್ತಾ ಇರಬೇಕು, ಆ ಥರ ತೊಳ್ಕೊಬೇಕು. ಅದ್ರಾಗಿರೋದು ಬೆಳ್ಳ ಬೆಳ್ಳಂದೆಲ್ಲ ಹೋಗೋ ಥರ ನೀಟಾಗಿ ತೊಳ್ಕೊಬೇಕು. ಎರಡನ್ನೂ ಅಷ್ಟೇ, ಉದ್ದಿನಬೇಳೆನೂ ಅಷ್ಟೇ, ಅಕ್ಕಿನೂ ಅಷ್ಟೇ ನೀಟಾಗಿ ತೊಳ್ಕೊಬೇಕು. ಇವಾಗ ಎಂಟು ಗಂಟೆಗಳ ಕಾಲ ನೆನೆಸಿದ್ದೀನಿ. ಈಗ ನೆಂದಿರೋ ಉದ್ದಿನಬೇಳೆನ ಫಸ್ಟು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಂಬರ್ಬೇಕು ಇದನ್ನೀಗ. ರುಬ್ ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೋಬೇಕು. ಒಂದು ಕಾಲು ಗ್ಲಾಸು ಮೆನ್ ಉದ್ದಿನಕಾಳಿಗೆ ಎರಡೂವರೆ ಗ್ಲಾಸ್ ನೀರು ಹಾಕ್ಕೊಂಡು ರುಬ್ಕೊಬೇಕು. ನೋಡಿ, ಇಷ್ಟು ನಯಸ್ಸಾಗಿ ರುಬ್ಕೊಂಬಂದಿದ್ದೀನಿ. ನೋಡಿ, ಇಷ್ಟು ನಯಸ್ಸಾಗಿರಬೇಕು. ನೋಡಿ, ಈಗ ನೆಕ್ಸ್ಟು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿನ ಫುಲ್ ನುಣ್ಣಗೆ ರುಬ್ಕೊಳ್ಳೋದು ಬೇಡ, ಉದ್ದಿನಬೇಳೆ ಮಾತ್ರ ನುಣ್ಣಗೆ ರುಬ್ಕೋಬೇಕು. ಅಕ್ಕಿನ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಅಂದರೆ ಚಿರಟಿ ರವೆ ಇರುತ್ತಲ್ಲ, ಅಷ್ಟು ಸಣ್ಣಕ್ಕೆ ರುಬ್ಕೋಬೇಕಿರುತ್ತೆ. ಒಂದೇ ಸರಿ ನೀರು ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕು. ಇದು ನಾಲ್ಕು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕೊಂಡು ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಈಗ ರುಬ್ಕೊಂಬಂದೀನಿ. ಚಿರಟಿ ರವೆ ಇರುತ್ತಲ್ಲ, ಅಷ್ಟು ಸಣ್ಣ ಸಣ್ಣಕ್ಕಾಗಿದೆ. ನೋಡಿ, ಈಗ ಉದ್ದಿನಬೇಳೆದ್ರ ಜೊತೆ ಮಿಕ್ಸ್ ಮಾಡ್ಕೊಂಡೆ. ನೋಡಿ, ಈಗ ಉಪ್ಪು ಹಾಕ್ಕೊತ ಇದ್ದೀನಿ. ಅಷ್ಟು ಎಲ್ಲದನ್ನು ಮಿಕ್ಸಿಗೆ ಹಾಕ್ಕೊಂಡೆ. ಅಷ್ಟು ಮಿಕ್ಸಿಗೆ ಹಾಕಿದಾದ್ಮೇಲೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ ನೀಟಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಬೇಕಾದ್ರೆ ಬೆರಳುಗಳನ್ನ ಒಂದು ಸ್ವಲ್ಪ ಅಗಲವಾಗಿ ಇಟ್ಕೊಂಡು ಚೆನ್ನಾಗಿ ಬಡ್ದು ಬಡ್ದು ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ಇದು ಚೆನ್ನಾಗಿ ಗುಳ್ಳೆಗಳು ಬರೋ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡಿದ್ರೇ ಚೆನ್ನಾಗಿ ಹಿಟ್ಟು ಉಬ್ಬರೋದು. ಅದಕ್ಕೆ ಈಗ ಮುಚ್ಚಿಡ್ತಾ ಇದ್ದೀನಿ ನೋಡಿ. ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಟೈಟಾಗಿ ಇದಾಗಲಿ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಹಂಚಿಟ್ಟು ಮುಚ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಟ್ಟು ಬಿಡಬೇಕು, ಹಂಗಾರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈಗ ಬೆಳಗ್ಗೆ ಹತ್ತು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ ಅದಿಟ್ಟು. ಈಗ ಬೆಳಗ್ಗೆ ಈಗ idli ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟು ಎಲ್ಲ ಪ್ಲೇಟಿಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಹಿಂಗೆಲ್ಲ ಸವರ್ಕೊಂಡು ಇಟ್ಕೋಬೇಕು idli ಹಿಟ್ಟು ಹಾಕೋಕ್ಕೂ ಮುಂಚೆ, ಯಾಕೆಂದರೆ ಅದು ತಳಕ್ಕೆ ಹಿಡಿಬಾರ್ದು ಅಂತ. ಒಂದು ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ಹಿಟ್ಟು ಕಲ್ಸ್ಕೊತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು.
ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ, ಕಲ್ಸ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ಒಂದು ನಾಲ್ಕೈದು ಸರಿ ಹಿಂಗೆ ಗುರಾಡ್ಕೊಂಡು ಈಗ ಪ್ಲೇಟಿಗೆ ಹಾಕಿಡ್ತಾ ಇದ್ದೀನಿ ನೋಡಿ ಹಿಟ್ಟನ್ನು. ಇಷ್ಟಿಷ್ಟನ್ನು ಹಾಕಿ ಈಗ ಇಡಬೇಕು. ಫಸ್ಟ್ ಪ್ಲೇಟಿಗೂ ಹಾಕಿಟ್ಟಿದ್ದೀನಿ, ಇವಾಗ ಹಾಕಿದ್ದೀನಿ, ಇಡ್ತಾ ಇದ್ದೀನಿ ನೋಡಿ. ಇವಾಗ ಇವಾಗ ಇಷ್ಟು ನೀರು ಬಿಸಿಯಾಗಿದೆ. ಈಗ ಆ ನೀರು ಬಿಸಿಯಾಗಿ ಬಿಸಿ ಆದಮೇಲೆ ಇಡಬೇಕು ಈ ಥರ ಬೇಯೋಕ್ಕೆ. ಬಿಸಿಯಾಗಿದೆ, ಈಗ ಇಡ್ತಾಯಿದ್ದೀನಿ ನೋಡಿ ಬೇಯಲಿಕ್ಕೆ. ಇಟ್ಟು ಮುಚ್ಚಳ ಮುಚ್ಚಬೇಕು ಈ ಥರ. ಮುಚ್ಚಳ ಮುಚ್ಚಿ ಬಿಟ್ಟರೆ ನೆಕ್ಸ್ಟು ಅದು ಒಂದು ವಿಷಲ್ ಬಂತು. ಈಗ ನೋಡಿ ಬೇಯ್ತು, ಬೆಂದಿದೆ, ತೆಗಿತಾ ಇದ್ದೀನಿ ನೋಡಿ. ಹಾಂ, ಚೆನ್ನಾಗಿ ಬೆಂದಿದೆ ನೋಡಿ, ಬೆಂದಿದೆ. ಈಗ ಎತ್ತಿ ತೆಗಿತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇರುವಾಗಲೇ ತೆಗಿಯೋಕ್ಕೆ ಬರಲ್ಲ. ಸ್ವಲ್ಪ ನೀರು ಹಿಂಗೆ ಸಿಮ್ಸಿ ಸಿಮ್ಸಿ ಇಡಬೇಕು, ಹಂಗಾರೆ ತಳ ಕಂಡ್ಕೊಂಡ್ದಂಗೆ ನೀಟಾಗಿ ಬರ್ತವೆ idli. ಸ್ವಲ್ಪ ಅಷ್ಟೇ ನೀರು ಚಿಮುಕಿಸಿ ಇಡೋದಷ್ಟೇ ನೋಡಿ. ಇವಾಗ ತಣ್ಣಗಾಗಿದೆ, ತೆಗಿತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಬಂದಿದ್ದಾವೆ idli ನೋಡಿ. ಎಲ್ಲವನ್ನೂ ಈ ಥರ ಬಿಡಿಸ್ಕೋಬೇಕು. ಎಲ್ಲ ತೆಗ್ದೆ ನೋಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿ ಹೆಂಗೆ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ನೀವೇ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ, ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ನೀವು ಇದೇ ಥರ ಮಾಡಿ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.